ಹೊಸ ಕೇಂದ್ರಗಳು ಉದ್ಘಾಟನೆ ಆಗಿದೆ ಸರ್.
ನೋಡಪ್ಪ, ನಮ್ಮ ಸರ್ಕಾರ ಇಡೀ ದೇಶಕ್ಕೆ ಒಂದು ಮಾದರಿ. ಯಾವ ರಾಜ್ಯದಲ್ಲಿ ಈ ರೀತಿ ಫ್ರೀಯಾಗೆ ಉಚಿತವಾದಂತ ಕನ್ನಡಕ ಕೊಡ್ಲಿಕ್ಕೆ ಇಂಥ ಒಂದು ಹೊಸ ನೇತ್ರ ಗ್ಯಾರಂಟಿಯನ್ನ ಕೊಟ್ಟಿದೆ. ಈ ಕೆಲಸವನ್ನ ನಮ್ಮ ಸರ್ಕಾರ ಇವತ್ತು ಮಾಡಿದೆ. ಸುಮಾರು 393 ಕೇಂದ್ರಗಳಲ್ಲಿ ಇವತ್ತು ಪ್ರಾರಂಭ ಮಾಡಿದೆ. ವರ್ಷದಲ್ಲಿ ಆಗ್ತದೆ. ಸಾಮಾನ್ಯರಿಗೆ 1000 ರೂಪಾಯಿ ಉಳಿಬೋದು, 2000 ಉಳಿಬೋದು, ಟೆಸ್ಟ್ ಉಳಿಬೋದು, ಇವೆಲ್ಲ ಕೂಡ ಬಹಳ ಅನುಕೂಲ ಆಗ್ತದೆ. ಈ ಕೆಲಸನ ಜನರಿಗೆ ಅನುಕೂಲ ಆಗುವಂತ ಕೆಲಸನ ನಾವು ಮಾಡ್ಕೊಂಡು ನಾವು ಬರ್ತಾ ಇದ್ದೀವಿ.
ಸರ್, ಇನ್ನೊಂದು CS ವಿರುದ್ಧ ಆಕ್ಷೇಪಾರ್ಹ ಹೇಳಿಕೆ ಕೊಟ್ಟಿದ್ದರು, ರವಿಕುಮಾರ್ ವಿರುದ್ಧ ದೂರು ದಾಖಲಾಗಿದೆ ಸರ್.
ನೋಡಪ್ಪ, ಕಾನೂನು ಎಲ್ಲರಿಗೂ ಒಂದೇ. ನಿನಗೂ ಏನಾದ್ರು ನೋವಾಯ್ತು ಅಂದ್ರೆ, ನಿನಗೂ ಯಾರು ಅವಾಚ್ಯ ಶಬ್ದದಿಂದ ಬೈದರೆ, ನಿನ್ನ ಸ್ವಾಭಿಮಾನಕ್ಕೂ ಧಕ್ಕೆ ಆದ್ರೂ ಕೂಡ ನಿನಗೂ ರಕ್ಷಣೆ ಮಾಡುವಂತ ಕೆಲಸ ಈ ಸರ್ಕಾರ ಬದ್ಧವಾಗಿ ಮಾಡ್ತಿದೆ.
ಸರ್, ಸ್ವಾಭಿಮಾನ ಅಂತ ಹೇಳಿದ್ರೆ ಇವಾಗ ಎಎಸ್ಪಿ ಅವರು ಭರಮನಿ ಅಂತ ಅವರು ಸ್ವಯಂ ನಿವೃತ್ತಿ ಕೊಟ್ಟಿದ್ದಾರೆ ಸರ್, ಅದ್ರ ಬಗ್ಗೆ ಏನು?
ನಾನು ವಿಚಾರಿಸ್ತೀನಿ, ನನಗಿನ್ನ ಗೊತ್ತಿಲ್ಲ. ಏನು ಇವತ್ತು ಕೊಟ್ಟಿದ್ದಾರ?
ಹಾ, ಇವತ್ತೇ ಕೊಟ್ಟಿದ್ದಾರೆ.
ತಿಳ್ಕೊಂಡು ಮಾತಾಡ್ತೀನಿ.
ಸರ್, ಇನ್ನೊಂದು Mbpatil ಅವರು ಭೇಟಿ ಮಾಡಿದ್ರಿ, ಏನ್ ವಿಚಾರ ಚರ್ಚೆ ಆಯ್ತು?
ನೋಡಪ್ಪ, ನಾನು ಪಕ್ಷದ ಅಧ್ಯಕ್ಷ ಇದ್ದೀನಿ, ಡೆಪ್ಯೂಟಿ CM ಇದ್ದೀನಿ. ದಿನಾ ಒಂದು ಅರ್ಧ ಡಜನ್, 1 ಡಜನ್, 2 ಡಜನ್ ಭೇಟಿ ಮಾಡ್ತಾ ಇರ್ತಾರೆ. ನಾವು ನೀವು ರೂಮಲ್ಲಿ ಮಾತಾಡೋದನ್ನೆಲ್ಲ ನಾವು ನಿಮ್ಗೆ ಹೇಳಕ್ಕಾಗ್ತದಾ? ಫ್ಯಾಮಿಲಿ ಮಾತುಗಳು ಆಡ್ತಾ ಇರ್ತೀವಿ, ಫ್ರೆಂಡ್ಸ್ ಹತ್ರ ಮಾತಾಡ್ತಾ ಇರ್ತೀವಿ, ಸ್ನೇಹಿತರು ಎಲ್ಲ ಬೇರೆಯವ್ರ ಹತ್ರ ಎಲ್ಲ ಮಾತಾಡ್ತೀವಿ, ಅದನ್ನೆಲ್ಲ ಹೇಳಕ್ಕಾಗ್ತದಾ?
ನೀರಾವರಿ ವಿಚಾರಕ್ಕೆ ಏನೋ ಸಂಬಂಧಪಟ್ಟಂತೆ ಏನೋ ಚರ್ಚೆ ಆಗಿದೆ ಸರ್?
ನೂರಾರು ವಿಚಾರ ಚರ್ಚೆ ಮಾಡ್ತೀವಿ.
ಇನ್ನೊಂದು.